ಪುಗ್ಗಲ ಕಮ್ಮಾದೀನಂ
ಪುಗ್ಗಲ ಕರ್ಮಾದೀನಂ
ಕರ್ತಾವಹಾರದೋ ನಿಚ್ಛೇದೋ
ಕರ್ತ ವ್ಯವಹಾರದೋ ನಿಶ್ಚಯೋ
ಛೇದನ ಕಮ್ಮಾನಾದ
ಛೇದನ ಕರ್ಮಾಣಾದ
ಶುದ್ಧನಯ ಶುದ್ಧ ಭಾವಾನಂ.
ಶುದ್ಧಣಯ ಶುದ್ಧ ಭಾವಾಣಂ.
ಎಲ್ಲರೂ ಹೇಳಿ.
ಪುಗ್ಗಲ ಕರ್ಮಾದೀನಂ ಕರ್ತ ವ್ಯವಹಾರದೋ ನಿಶ್ಚಯೋ ಛೇದನ ಕರ್ಮಾಣಾದ ಶುದ್ಧಣಯ ಶುದ್ಧ ಭಾವಾಣಂ.
ಇಲ್ಲಿ ಆತ್ಮವು ವ್ಯವಹಾರನಯದಿಂದ ಜ್ಞಾನಾವರಣಿ ಮೊದಲಾದ ಪುದ್ಗಲ ಕರ್ಮಗಳು ಕರ್ತವಾಗಿದೆ. ಅಂದ್ರೆ ಈಗ ಜ್ಞಾನಾವರಣಿ, ದರ್ಶನಾವರಣಿ, ವೇದನಿ ಇವೆಲ್ಲ ಏನದಾವ? ಪ್ರಕೃತಿ ಬಂದಿರ್ತಾವೆ. ಪ್ರಕೃತಿ ಬಂದ ನಾಲ್ಕು ಇರ್ತಾವೆ. ಆ ಪ್ರಕೃತಿ ಬಂದದೊಳಗೆ ಏನಾಗ್ತೈತಿ ಅಂದ್ರೆ ಕರ್ಮಗಳು ಬಂದಾಗ್ತಾವೆ. ಏನಾಗ್ತಾವೆ?
ಕರ್ಮಗಳು
ಈಗ ನಿಮಗೆ ಬೆಲ್ಲ ತಿನ್ಬೇಕಂದಾಗ ಬೆಲ್ಲ ತಿನ್ನೋಕೆ ಭಾವನೆ ಬರ್ತದೆ, ಸಕ್ಕರೆ ತಿನ್ಬೇಕಂದ್ರೆ ಸಕ್ಕರೆ ತಿನ್ನೋದು ಭಾವ ಬರ್ತದೆ. ಹಾಗೆ ಜ್ಞಾನಾವರಣಿ ದರ್ಶನಾವರಣಿ ಹೇಗಿದೆ ಅಂದ್ರೆ ಬೆಲ್ಲದ ಸ್ವಭಾವ ಇದ್ದಂಗೆ ಅದಾವೆ. ಯಾವ ಸ್ವಭಾವ ಅದಾವು?
ಬೆಲ್ಲದ
ಬೆಲ್ಲದ ಸ್ವಭಾವ ಇದ್ದಂಗೆ ಇದಾವೆ. ಅದೇ ರೀತಿಯಾಗಿ ನಮಗೆ ಕ್ವಾಲಿಟಿ ಏನಾಗ್ತೈತೆ ಅಂದ್ರೆ ಜ್ಞಾನಾವರಣಿ ಪ್ರಕೃತಿ ಬಂದಿದೆ. ಏನಿದೆ ಅದು? ಪ್ರಕೃತಿ ಬಂದ, ಅದರಿಂದ ನಮಗೆ ಕರ್ಮ ಬಂದಾಗ್ತಾವೆ. ಹ್ಞೂ ಇನ್ನು ನಿಶ್ಚಯನಯದಿಂದ ರಾಗಾದಿ ಭಾವರೂಪ ಚೈತನ್ಯ ಕರ್ಮಗಳ ಕರ್ತವಾಗಿದೆ. ಶುದ್ಧ ನಿಶ್ಚಯನಯದಿಂದ ಶುದ್ಧ ಭಾವಗಳ ಕರ್ತವಾಗಿದೆ. ಈಗ ನಮ್ದೆಲ್ಲರದು ಆತ್ಮ ಹೆಂಗಿದೆ? ಶುದ್ಧ ನಿಶ್ಚಯನಯ.
ಶುದ್ಧ
ಇಲ್ಲಿ ಹೇಳ್ತಾರೆ ಆದ, ಆದ ಅಂದ್ರೆ ಆತ್ಮ.
ಆತ್ಮ ವ್ಯವಹಾರದಿಂದ
ವ್ಯವಹಾರದೋ ವ್ಯವಹಾರ ನೇಯದಿಂದ ಪುಗ್ಗಲ ಕರ್ಮಾದೀನಂ ಜ್ಞಾನಾವರಣಾದಿ ಪುದ್ಗಲ ಕರ್ಮಗಳು ಇವೆಲ್ಲ ಪುದ್ಗಲ. ಈಗ ನೀವು ಅಕ್ಕಿ ಕಾಳು ಇಡ್ತಿರಲ್ಲ, ಹಂಗೆ ಎಂಟು ಪುಂಜ ಇಡ್ರಿ. ಜ್ಞಾನಾವರಣಿ, ದರ್ಶನಾವರಣಿ, ವೇದನಿ, ಮೋಹಿನಿ, ಆಯು, ನಾಮ, ಗೋತ್ರ, ಅಂತರ, ಎಂಟು ಕರ್ಮದ ಪುಂಜ ಇಟ್ರಿ. ನೀವು ಯಾವ ಥರ ಕರ್ಮ ಮಾಡ್ತಿಲ್ಲ ಅದು ಜ್ಞಾನಾವರಣಿ. ಮೋನಿ ಕರ್ಮ ಮಾಡಿದ್ರೆ ಮೋನಿ ಕರ್ಮ, ವೇದನಿ ಕರ್ಮ ಮಾಡಿದ್ರೆ ವೇದನಿ ಕರ್ಮ, ಆಯು ಕರ್ಮ ಜೀವನದಾಗ ಒಂದೇ ಸಲ ಬಂದಾಗ್ತೈತೆ. ಅದು ನಿರಂತರ ಬಂದಾಗೋದು ಏಳು ಕರ್ಮ.
ಏಳು ಕರ್ಮ.
ಅದಕ್ಕೆ ಏಳು ಕರ್ಮಗಳು ನಾವು ಹೆಂಗೆ ಹೆಂಗೆ ಭಾವನೆ ಮಾಡ್ತೀವಿ? ಇಪ್ಪತ್ನಾಲ್ಕು ಗಂಟೆ ಏಳು ಕರ್ಮ ಕಟ್ಕೊಂತೇವೆ ನಾವು. ಎಷ್ಟು ಕರ್ಮ? ಏಳು ಕರ್ಮಗಳು. ಪುದ್ಗಲ ಕರ್ಮಾಧೀನಂ ಜ್ಞಾನಾವರಣಿ ಪುದ್ಗಲ ಕರ್ಮಗಳು. ಕರ್ತ ಜೀವ ಪುದ್ಗಲ ಭೋಗಿಸುತ್ತಾನೆ. ಅಂದ್ರೆ ಜೀವ ಏನು ಮಾಡ್ತೈತಿ? ಪುದ್ಗಲಗಳನ್ನ ಯಾವತ್ತೂ ಆದ್ ಬೇಕು, ಈದ್ ಬೇಕು. ಕಣ್ಣಿಗೆ ಏನು ಕಾಣ್ತೈತಿ? ಓಣೆದಾಗ ಏನು ಹೊಂಟ್ರೆ ಅದು ಬೇಕಾ? ಓಣೆದಾಗ ಏನಾರ ಕಾಣ್ತಂದ್ರೆ ಅದು ಬೇಕಾ? ಅದಕ್ಕೆ ರಾಮ ಸೀತಾ ಏನು ಮಾಡಿದ್ಲು? ಅದು ನೋಡಕ್ಕೆ ಚಂದ ಕಾಣ್ತು, ರಾಮಗೆ ಹೇಳಿದ್ಲು, ರಾಮಾಯಣ ಶುರು ಆಯ್ತು. ಶುರು ಆಯ್ತಾನಿಲ್ಲ? ನಿನ್ನ ಕಣ್ಣಿಗೆ ಏನು ಬೇಕು ಅದನ್ನು ಬಿಡಂಗೇ ಇಲ್ಲ. ಪಾಪ ಅಲ್ಲಿ ರೊಕ್ಕ ಇರ್ತೈತೋ ಬಿಡ್ತೈತೋ, ಮನ್ಯಾಗ ಇಲ್ಲೋ ಏನೋ ಗೊತ್ತಿಲ್ಲ. ನೀನು ಮದುವೆ ಮಾಡ್ಕೊಂಬಂದು ನೀ ಹೇಳಿದಿ, ನೀ ಕೊಡಿಸ್ಲಿಲ್ಲ, ಇವತ್ತು ಓಣೆದಾಗ ಬಂದೈತಿ ನಾ ತೊಗೊಳಕ್ಕೆ ಕೊಡಿಸ್ತೇನಿಲ್ಲ, ಇಲ್ಲ ಅಂದ್ರೆ ತವ್ರ ಮನೆಗೆ ಹೊಂಟೆ. ಹಾಂ, ತವ್ರ ಮನೆಗೆ ಹೊಂಟ್ಲಿಕ್ಕೆ ಕರ್ಕೊಂಡು ಏನು ತಿಳಿತು? ಜೀವ ಪುದ್ಗಲ್ ಭೋಗಿಸುತ್ತಾನೆ. ರಾಗ ಸಂಬಂಧಿ ವಸ್ತುಗಳನ್ನು ಗ್ರಹಣ ಮಾಡ್ಕೊತಾ ಇರ್ತಾಳೆ. ಆಕೆ ರಾಗ ಮಾಡಲಿಲ್ಲ ಅಂದ್ರೆ
ಗ್ರಹಣನೇ
ಅದು ಕರ್ಮ ಬಂದಾಗೋದಿಲ್ಲ. ಅದಕ್ಕೆ ರಾಗ ಜಾಸ್ತಿ ಮಾಡ್ಬೇಕನ ಕಡಿಮೆ. ಅದಕ್ಕೆ ಇಲ್ಲಿ ದಿನಾಲು ಬರ್ರಿ ಕ್ಲಾಸಿಗೆ, ಅಂದ್ರೆ ರಾಗ ಕಡಿಮೆ ಆಗ್ತೈತಿ, ಭೋಗ ಕಡಿಮೆ ಆಗ್ತೈತಿ. ಮನ್ಯಾಗಿದ್ರೆ ಏನಾಗ್ತೈತಿ? ಭೋಗ ಜಾಸ್ತಿ ಆಗ್ತೈತಿ. ಅದು ಮಾಡಬೇಕು, ಇದನ್ನ ಮಾಡಬೇಕು, ಹಂಗೆ ಮಾಡಬೇಕು, ಅದೆಲ್ಲ ಕರ್ಮಗಳು ಬಂದಾಗ್ತಾವೆ. ಹಾಂ, ಜ್ಞಾನಾವರಣಿ ಕರ್ಮ ಇಪ್ಪತ್ತು ಕೋಟ ಕೋಟಿ ಕರ್ಮ ಬಂದಾಗ್ತೈತಿ. ಮೋನಿ ಕರ್ಮ ಎಪ್ಪತ್ತು ಕೋಟ ಕೋಟಿ ಕರ್ಮ ಬಂದಾಗ್ತೈತಿ.
ಇಪ್ಪತ್ತು ಕೋಟೆ ಕೋಟಿ
ಅದಕ್ಕೆ ಜ್ಞಾನಾವರಣ ಆದಿ ಪುದ್ಗಲ ಕರ್ಮಗಳು ಕತ್ತ ಅಂದ್ರೆ ಭೋಗಿಸುತ್ತಾನೆ. ನಿಶ್ಚಯದೋ ಛೇದನ, ನಿಶ್ಚಯನದಿಂದ ರಾಗ ರಾಗಾದಿ ಭಾವರೂಪ ಕಮ್ಮ ಕಮ್ಮಾಣ ಕತ್ತ ಚೈತನ್ಯ ಕರ್ಮಗಳ ಕರ್ತವಾಗಿದೆ. ದು ಮತ್ತು ಶುದ್ಧನಯ, ಶುದ್ಧ ನಿಶ್ಚಯನಯದಿಂದ ಶುದ್ಧ ಭಾವಾನಂ ಶುದ್ಧ ಭಾವಗಳ ಕರ್ತ ಕರ್ತವಾಗಿದೆ. ಮುಂಜಾನೆ ಬೆಳಗ್ಗೆ ಎದ್ದು ಕೂಡಲೇ ದೇವ್ರ ದರ್ಶನ ಮಾಡೋಕೆ ನಿಯಮ ತಗೊಂಡಿರ್ತೀವಿ. ಬೆಳಗ್ಗೆ ಬಂದು ತೀರ್ಥಂಕರ್ ನೋಡ್ತಿರಲಿಲ್ಲ. ತೀರ್ಥಂಕರ್ ಅವರು ಧ್ಯಾನ ಧ್ಯಾನ ಮುದ್ರದಾಗಿರ್ತಾರೆ, ಮುನಿಗಳ ದರ್ಶನ ಮಾಡ್ತಿದ್ವಿ. ಅವರು ಪರಮಾಣುಗಳು ಶುದ್ಧ ಇರ್ತಾವೆ. ಏನಿರ್ತಾವೆ? ಪರಮಾಣುಗಳು ಶುದ್ಧ ಇರ್ತಾವೆ. ನಿಮ್ಮ ಔದಾರಿಕದೊಳಗೆ ಅವು ಸೇರ್ಕೊಂತಾವೆ. ಆಮೇಲೆ ನಿಮ್ಮ ಅಶುದ್ಧ ಪರಮಾಣುಗಳು ಹೊರಗೆ ಹೋಗ್ತಾವೆ. ನಿನ್ನ ಪರಮಾಣುಗಳು ಎಲ್ಲ ಶುದ್ಧ ಆದ ನಂತರ ಅದಕ್ಕೆ ಶುದ್ಧನೀಯ. ಶುದ್ಧನೀಯ ಅಂದ್ರೆ ಶುದ್ಧ ಭಾವ. ಯಾವಾಗಲೂ ಕೂಡ ನಾವು ಏನು ಮಾಡಬೇಕು? ಶುದ್ಧ ಭಾವನೆ ಮಾಡಬೇಕು.
ಶುದ್ಧ ಭಾವನೆಯಿಂದ ಇರಬೇಕು.
ಶು ಗಂಧದ ಕಚ್ಕೊಂತೀರಿ, ಗಂಧದ ಕಚ್ಕೊಂಡಾಗ ಏನಾಗ್ತೈತಿ?
ಶುದ್ಧ ಭಾವನೆ ಬರುತ್ತೆ.
ಸ ಅದು ವ್ಯವಹಾರನೇದಿಂದ ಗಂಧದ ಕಚ್ಕೊಂಡಿದಿ, ಎಲ್ಲಿ ಹಚ್ಕೋಬೇಕು ಗಂಧದಕ್ಕೆ? ಹ್ಞೂ, ಆತಾಗಿತ್ತ ಪರಿಕ್ರಮ ಹಾಕೋಕ್ರೆ ಕೈ ಕಾಲಿಗೆಲ್ಲ ಹಚ್ಕೊಂತಾರ, ಹೌದನಿಲ್ಲ? ಹ್ಞೂ, ಮೂರು ಸಲ ಪರಿಕ್ರಮ ಹಾಕೋಬೇಕಾರೆ ನೋಡ್ತಿರ್ತೇವೆ. ಗಂಧೋದಕ್ಕೆ ಎಲ್ಲಿ ಬೇಕಾದ್ರೆ ಹಚ್ಕೊಂತಾರೆ. ಗಂಧೋದಕ್ಕೆ ಎಲ್ಲಿ ಹಚ್ಕೊಳ್ಬೇಕು? ಮೈ ಮೇಲೆ ಹಚ್ಕೋಬೇಕು. ಗಂಧೋದಕ ಕುಡಿಬಾರ್ದು. ಗಂಧೋದಕನ ಆಚರಿಸ್ರಿ ಹಿಂಗೆ ಹಚ್ಕೊಂತಾರೆ ಮೂರು ಸಲ. ಬೇಕಾದ್ರೆ ನೋಡ್ರಿ, ಮೂರು ಸಲ ಗಂಧೋದಕ್ಕೆ ಹಿಂಗೆ ಹಚ್ಕೊಂತಾರೆ. ನೀವು ಎರಡು ಸಲ ಹಚ್ಕೊಂತೀರಿ? ಹ್ಞೂ, ಆ ಕಡೆ ಈ ಕಡೆ ನೋಡಿ ಗಂಧೋದಕ್ಕೆ ಕುಡಿತೀರಿ. ಗಂಧೋದಕ ಕುಡಿಬಾರ್ದು. ಗಂಧೋದಕ ಪವಿತ್ರವಾದಂಥ ವಸ್ತು ಅದು. ಗಂಧೋದಕದ ಒಳಗೆ ಪರಮಾಣುಗಳು ಶುದ್ಧ ಇರ್ತಾವೆ. ಗಂಧೋದಕನ ನಾವು ಹಚ್ಕೊಂಡಾಗ ಏನಾಗ್ತೈತಿ? ನಮ್ಮಲ್ಲಿ ಅಶುಭ ಕರ್ಮಗಳು ನಾಶ ಆಗ್ತಾವೆ. ಅದು ಒಂದು ಕ್ರಿಯಾ. ಅದು ಗಂಧೋದಕ ಹಚ್ಕೊಳ್ಳೋದು ನಮ್ಮ ಮನಸ್ಸು ಶುದ್ಧ ಮಾಡ್ಕೊಳಕ್ಕೆ. ಅದನ್ನಿಲ್ಲ. ಕರ್ತವ್ಯನ ಅರ್ಥವೆಂದರೆ ಕ್ರಿಯೆಯನ್ನು ಮಾಡುವನು ಜೀವನ ಪರಿಣಮನಶೀಲವಾಗಿದೆ. ಜೀವ ಏನೈತಿ? ಪರಿಣಮನಶೀಲ ಇದೆ, ಒಂದು ಕ್ರಿಯಾವಾಗಿದೆ. ಈ ಕ್ರಿಯೆಯ ಕರ್ತು ಸ್ವಯಂ ಜೀವನಾಗಿದೆ. ಈ ದೃಷ್ಟಿಯಿಂದ ಕರ್ಮಬದ್ಧ ಅವಸ್ಥೆಯಲ್ಲಿ ಜೀವನು ತನ್ನ ಶುಭ ಅಶುಭ ಪರಿಣಾಮ ಭಾವಗಳ ಕರ್ತ ವ್ಯವಹಾರ ವ್ಯವಹಾರ ಅಂದ್ರೆ ಮತ್ತು ಕರ್ಮರಹಿತ ಅವಸ್ಥೆಯಲ್ಲಿ ತನ್ನ ಚೈತನ್ಯ ಭಾವಗಳ ಕರ್ತ ಕರ್ತೃತ್ವ ಬುದ್ಧಿ ಅಂದ್ರೆ ನಿಶ್ಚಯ ನಿಶ್ಚಯ ಮಾಡ್ಕೊಳ್ಬೇಕು. ನಾವು ಯಾವಾಗಲೂ ಇದನ್ನು ತ್ಯಾಗ ಮಾಡ್ತೇವೆ, ನಮ್ಮ ಆತ್ಮದೊಳಗಿರ್ತೇವೆ, ಅವಾಗ ನಿಶ್ಚಯದೊಳಗಿರ್ತೇವೆ. ವ್ಯವಹಾರನೆಯ ನಿಶ್ಚಯನೀಯ, ವ್ಯವಹಾರನೆಯ ನಿಶ್ಚಯನೀಯ, ಇಷ್ಟೇ ತಿಳ್ಕೊಳ್ಬೇಕು.
ನಿಶ್ಚಯ ನಿಶ್ಚಯ
ಈ Dravyasangraha ಪೂರ ಅದ್ರೊಳಗನೆ ಐತಿ. ವ್ಯವಹಾರನೆಯ ತಿಳ್ಕೊಂಡೆ ಅಂದ್ರೆ ನಿಶ್ಚಯನೀಯ ತಿಳ ತಿಳಿಯೋದಿಲ್ಲ.
ತಿಳಿಯಲ್ಲ.
ಮೊದಲು ವ್ಯವಹಾರನೆಯೇ ತಿಳ್ಕೊಳ್ಬೇಕು. ವ್ಯವಹಾರನೆಯ ತಿಳಿದ ನಂತರ
ನಿಶ್ಚಯ
ಜೀವಿಗೆ ನಾಲ್ಕು ಗತಿ ಅದಾವ. ಸುಖ ದುಃಖಗಳಲ್ಲಿ ಅದೇನು ಮಾಡ್ತೈತಿ? ಹ್ಞೂ, ತಿರುಗ್ತಾ ಇರ್ತದೆ. ಅದು ಕರ್ಮದಿಂದ ಕರ್ಮ ನಿಮಿತ್ತ ಆಗ್ತೈತಿ. ಕರ್ಮಗಳನ್ನು ಬಂಧನ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಮನ ವಚನ ಕಾಯಿಗಳು ಸ್ಪರಿಸ್ಪಂದನಕ್ಕೆ ಕ್ರಿಯಾದಿಂದ ಕರ್ಮಣ ವರ್ಗಣಗಳು. ನೋಡ್ರಿ, ನಾನು ಬಸ್ತಿಗೆ ಬಂದಾಗ ನಿಮಗೆ ವರ್ಗಣಗಳು ಚಲೋ ಬರ್ತಾವೆ. ಮನಿಯೊಳಗಿದ್ದಾಗ ಅವೆಲ್ಲ ವರ್ಗಣಗಳು ಬಂದು ಸೇರ್ಕೊಂಡಾಗ ಏನಾಗ್ತೈತಿ ಅದು? ಹಾಂ, ಅಶುಭಗಳು ಬಂದು ಸೇರ್ಕೊಂಡಾಗ ದುಃಖ ಆಗ್ತೈತಿ. ಅದಕ್ಕೆ ಏನು ಮಾಡಬೇಕು? ಮನ ವಚನ ಕಾಯದಿಂದ ಪರಿಸ್ಪಂದನದಿಂದ ಪುದ್ಗಲ ಪರಮಾಣುಗಳು ಪ್ರದೇಶಕ್ಕೆ ಬಂದು ಅಂಟುತ್ತವೆ. ಪುದ್ಗಲ ಕರ್ಮಗಳು ಶುಭ ಅಶುಭವಾಗಿರುತ್ತವೆ. ಶುಭ ಶುಭವಾದಿದ್ದರೆ ಪುಣ್ಯವಾಗುತ್ತದೆ, ಅಶುಭವಾದರೆ ಪಾಪ ಬಂಧುವಾಗುತ್ತದೆ. ಪುಣ್ಯದಿಂದ ಸುಖ ಇದೆ, ಪಾಪದಿಂದ ಹಾಂ ಇಷ್ಟೇ ತಿಳ್ಕೊಂಬಿಡ್ರಿ. ವ್ಯವಹಾರನಯದಿಂದ ಪಾಪ ಬಂದಾಗ್ತೈತಿ, ನಿಶ್ಚಯನಯದಿಂದ ಪುಣ್ಯನೂ ಬಂದಾಗೋದಿಲ್ಲ, ಪಾಪನೂ ಬಂದ. ವ್ಯವಹಾರನಯದಿಂದ ಎರಡೂ ಬಂದಾಗ್ತೈತಿ, ಶುಭನೂ ಬಂದಾಗ್ತೈತಿ, ಅಶುಭನೂ ಬಂದಾಗ್ತೈತಿ. ಈ ರೀತಿಯಾಗಿ ದ್ರವ್ಯಕರ್ಮ, ಭಾವಕರ್ಮ, ಲೋಕರ್ಮ. ದ್ರವ್ಯಕರ್ಮ ಅಂದ್ರೆ ಏನು? ಜ್ಞಾನಾವರಣಾದಿ ಎಂಟು ಕರ್ಮಗಳು, ಆರು ಪರ್ಯಾಪ್ತಿಗಳು, ಮೂರು ಶರೀರಗಳು, ನೋ ಕರ್ಮಗಳು. ಇವೆಲ್ಲ ಏನದು? ಪುದ್ಗಲ ಕರ್ಮಗಳು. ಪುದ್ಗಲ ಕರ್ಮಗಳು. ಒಂದು ಪುದ್ಗಲ ಪರಮಾಣುಗಳು ಬಂದು ಅಂಟ್ಕೊಂತಂದ್ರ ಇದೆಲ್ಲ ಏನಾಗ್ತೈತಿ? ದ್ರವ್ಯ ಕರ್ಮ. ಎಂಥ ಕರ್ಮ? ದ್ರವ್ಯ ಕರ್ಮ. ಭಾವಕರ್ಮ ಅಂದ್ರೆ ಏನು?
ಭಾವ ಮಾಡೋದು.
ಹಾ, ರಾಗ, ದ್ವೇಷ, ಮೋಹ ಮೊದಲಾದ ಚಾರಿತ್ರ ಮೌನಿ, ದರ್ಶನ ಮೌನಿ, ಎಲ್ಲ ಮೌನಿ ಕರ್ಮಗಳನ್ನು ನಾಶ ಮಾಡೋದು. ಇದಕ್ಕೆ ಭಾವಕರ್ಮ ಅಂತ ಹೇಳ್ತಾರೆ. ಭಾವಕರ್ಮ ಮೋಕ್ಷಕ್ಕೆ, ಭಾವಕರ್ಮ ತ್ಯಾಗ ಮಾಡಿದ್ರೆ ಮೋಕ್ಷ ಸಿಗ್ತೈತಿ. ಭಾವಕರ್ಮ ಬಿಡ್ಲಿಲ್ಲ ಅಂದ್ರೆ ಮೋಕ್ಷ ಇರೋದಿಲ್ಲ. ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಮೂರು ಕರ್ಮ ಬಿಡಬೇಕು: ದ್ರವ್ಯಕರ್ಮ, ಭಾವಕರ್ಮ, ನೋ ಕರ್ಮ. ಈ ಮೂರು ನಾಶ ಮಾಡಿದಾಗ ಏನಾಗ್ತೈತಿ? ನಿನ್ನ ಆತ್ಮ ಊರ್ಧ್ವಗಮನ ಆಗ್ತೈತಿ ಅಂತ ತಿಳಿಸ್ತಾರೆ. ಜೀವ ಶುದ್ಧ ಭಾವ, ಕೇವಲ ಜ್ಞಾನ, ಕೇವಲ ದರ್ಶನ, ಜೀವ ಶುದ್ಧ ಭಾವಗಳಂತ ತಿಳಿಬೇಕು. ಇನ್ನು ಚೇತನ ಕರ್ಮ ಅಂದ್ರೇನು? ರಾಗ, ದ್ವೇಷ, ಮೋಹ, ಭಾವಕರ್ಮಗಳ ಚೇತನದ ವೈ ವೈಭಾವಿಕ ವಿಭಾವ ಪರಿಣಾಮ. ಎಂಥ ಪರಿಣಾಮ? ವಿಭಾವ ಪರಿಣಾಮ. ಅದಕ್ಕೆ ಚೇತನ ಕರ್ಮ ಎನ್ನಲಾಗಿದೆ ಅಂತ ತಿಳ್ಕೊಳ್ಬೇಕು. ಚೇತನ ಕರ್ಮ ಅಂದ್ರೆ ಈ ಮೂರು ತಗೋ: ದ್ರವ್ಯಕರ್ಮ, ಭಾವಕರ್ಮ, ಲೋಕರ್ಮ. ಔದಾರಿಕ ಶರೀರವನ್ನು ಉಂಟು ಮಾಡುವ ಒಂದು ಬಗೆ ಔದಾರಿಕ, ವೈಕ್ರಿಕ, ಆಹಾರಕ, ತೇಜಸ್ ಕರ್ಮ. ಈ ನಾಲ್ಕು ಗತಿಯಲ್ಲಿ, ಎಷ್ಟು ಗತಿಯಲ್ಲಿ? ನಾಲ್ಕು ಗತಿಯಲ್ಲಿ ನಾಲ್ಕು ಪ್ರಕಾರದ ನೋ ಕರ್ಮಗಳನ್ನು ಕಾರ್ಮಣ ಶರೀರವು ಕರ್ಮ ರೂಪವಾಗಿದ್ದು, ಕಾರ್ಮಣ ಶರೀರವನ್ನು ಬಿಟ್ಟು ಉಳಿದ ಶರೀರಗಳನ್ನು ನೋ ಶರೀರ ಅಂತ ಹೇಳ್ತಾರೆ. ಎಂಥ ಶರೀರ? ಔದಾರಿಕ, ವೈಕ್ರಿಕ, ಇವೆಲ್ಲ ನೋ ಕರ್ಮ ಶರೀರ ಅಂತ ತಿಳಿಸ್ಬೇಕು. ಇವು ಔದಾರಿಕ ಶರೀರಾದಿ ರೂಪ ಪುದ್ಗಲ ಪರಿಣಾಮವು ಆತ್ಮನ ಸುಖ ದುಃಖಗಳಲ್ಲಿ ಸಹಾಯಕವನ್ನು ಉಂಟು ಮಾಡುತ್ತದೆ. ಅದಕ್ಕೆ ನೋ ಕರ್ಮ ಅಂತ ತಿಳಿಸ್ತಾರೆ.